ನೋಡಿ, ಸದನದಲ್ಲಿ ಆಗುವಂಥ ಚರ್ಚೆ ಅಲ್ಲಿ ಅವ್ರ ಹೆಸರು ತಗೊಂಡ್ರು ವಿರೋಧ ಪಕ್ಷದವರು. ರಾಜಣ್ಣವ್ರಿಗೆ ಹಿಂಗೆ ಆಗಿದೆ ಅಂತ ಅವ್ರ ಹೆಸರು ತೊಗೊಂಡಿರೋದ್ರಿಂದ ಅವ್ರು ಸದನದಲ್ಲಿ ಮಾತಾಡಬೇಕೇ ಬಿಟ್ಟರೆ ಅವರು ಜನೆಲ್ಲ ಕಾಮನಾಗಿ ಮಾತಾಡಿದ್ರೆ ನಾವು ಮಾತಾಡ್ತಿರಲಿಲ್ಲ. ರಾಜಣ್ಣವ್ರಿಗೆ ಆಗಿದೆ ಅಂತ ವಿಚಾರನ ವಿರೋಧ ಪಕ್ಷದವ್ರು ಮಾತಾಡೋದು. ಸೊ ಅದಕ್ಕೆ ಅವ್ರು ಸಮಜಾಯಿಷಿ ಕೊಡಬೇಕಿತ್ತು. ಅದನ್ನು ಪಕ್ಷದ ಮುಖಂಡರು ಮತ್ತು ಮುಖ್ಯಮಂತ್ರಿಗಳು ಗಮನಕ್ಕೆ ತಂದೇ ಅವತ್ತು ಸದನದಲ್ಲಿ ರಾಜಣ್ಣವ್ರು ಮಾತಾಡಿರುವಂಥದ್ದು.
ಪಕ್ಷಕ್ಕಂತ ಸಾಕು.
ಎಲ್ಲೋ ಒಂದ್ ಕಡೆ ನಿಮ್ಮ ಮೇಲೆ ಷಡ್ಯಂತ್ರ, ನಿಮ್ಮ ಕುಟುಂಬ ಮೇಲೆ, ನಿಮ್ಮ ಪಕ್ಷದವರಿಂದಲೇ ನಡೀತಾ ಇದೆಯಾ ಹೇಗೆ ಸರ್?
ನಮ್ಮ ಪಕ್ಷ ಅಂತ ನಾವೆಲ್ಲೂ ಹೇಳಿಲ್ಲ. ನಮ್ಮ ಪಕ್ಷ ಅಂತ ಆ ರೀತಿ ನೀವು ಹೇಳ್ತಾ ಇರುವಂಥದ್ದು. ಇಲ್ಲ ಹೇಳಿಕೆ ನಾನು ಕೊಡಬೇಕು, ಇಲ್ಲ ತಂದೆಯವ್ರು ತಂದೆಯವ್ರು ಕೊಡಬೇಕು.
ಇರ್ಬೋದಾ ಅಂತ.
ನಾವೆಲ್ಲೂ ಹೇಳಿಕೆ ಪಕ್ಷದಿಂದ ಆಗಿದೆ ಅಂತ ನಾವೆಲ್ಲೂ ಹೇಳಿಲ್ಲ. ಯಾರು ಇದರಿಂದಲೇ ಇದ್ದಾರೆ ಅವ್ರಿಗೆ ಮಾಡ್ತಾ ಇರುವಂಥದ್ದು ತಪ್ಪು, ಅವ್ರಿಗೆ ಶಿಕ್ಷೆ ಕೊಡಿ ಅಂತೇಳಿ ನಾವು ಕೇಳ್ಕೊಂಡಿರುವಂಥದ್ದು.
ಈಗ ಕೆ ಪಿ ಸಿ ಸಿ ಅಧ್ಯಕ್ಷರ ಬದಲಾವಣೆ ಆಗ್ಬೇಕು ಅನ್ನುವಂಥದ್ದು ಕಾಂಗ್ರೆಸ್ನ ಕೆಲವರು ನಾಯಕರುಗಳ ಒಂದು ಹೈಕಮಾಂಡ್ ಒತ್ತಾಯ.
ರಾಜ್ಯ ವರಿಷ್ಠರು ದೆಹಲಿಯಲ್ಲೂ ಕೂಡ ಇದ್ದಾರೆ ಸರ್.
ಈಗ ಬದಲಾವಣೆ ಕೆ ಪಿ ಸಿ ಸಿ ವಿಚಾರ, ಬದಲಾವಣೆ ವಿಚಾರ ಮಾತಾಡೋವಷ್ಟು ದೊಡ್ಡ ವ್ಯಕ್ತಿ ನಾನಲ್ಲ.
ಅದೇ ರೀತಿಯ ಚರ್ಚೆಗಳೇನಾದ್ರು ಆಗ್ತಿದೆಯಾ ಅಂತ?
ಅದಕ್ಕೆ ಹಿರಿಯ ಪಕ್ಷದ ಮುಖಂಡರುಗಳಿದ್ದಾರೆ. ನಮ್ಮ ಪಕ್ಷದ ನಮ್ಮ ರಾಜ್ಯದವರೇ ಎ I C C ಅಧ್ಯಕ್ಷ ಇರೋದ್ರಿಂದ ಸೊ ನಾನು ಅದ್ರ ಬಗ್ಗೆ ಹೆಚ್ಚು ಮಾತಾಡೋಕ್ಕೆ
ತಮ್ಮ ತಂದೆಯವರು ಕೂಡ ಆಕಾಂಕ್ಷಿಗಳಾಗಿದ್ದಾರೆ ಕೆ ಪಿ ಸಿ ಸಿ ಸ್ಥಾನಕ್ಕೆ ಅಧ್ಯಕ್ಷ ಕೇಳಿದ್ದಾರೆ,
ಕೇಳಿದ್ದಾರೆ. ಅವರು ಕೆ ಪಿ ಸಿ ಸಿ ಅಧ್ಯಕ್ಷರು ಕೊಟ್ಟರೆ ನಾನು ಪಕ್ಷ ಕಟ್ತೀನಿ ಅಂತ ಅವರು ಕೇಳಿದ್ದಾರೆ.
ಪಕ್ಷ ಕಟ್ತೀನಿ ಅಂತ, ಸಚಿವ ಸ್ಥಾನ ಬಿಟ್ಕೊಡ್ತೀನಿ ಅಂತ ಹೇಳಿದ್ದಾರೆ.
ಮತ್ತು ಸತೀಶ್ ಜಾರಕಿಹೊಳಿ ಅವರು ಕೇಳ್ತಾ ಇದ್ದಾರೆ. ಸೊ ಈಗ ಇನ್ನೂ ಹೆಚ್ಚು ಮುಖಂಡರುಗಳು ಕೇಳ್ತಾ ಇದ್ದಾರೆ. ನೋಡೋಣ, ಪಕ್ಷ ಯಾರು ಮಾಡಬೇಕು ಅನ್ನೋದು ಸೂಕ್ತ ಸಮಯದಲ್ಲಿ ಅದನ್ನು ತೊಗೊಳುತ್ತೆ.
ಅಲ್ಲ, ನಿಮ್ಮ ತನ್ ನಿಮ್ಮ
ರಾಜಣ್ಣ ಅವರು
ತಂದೆಯವರು ತಂದೆಯವ್ರಿಗೆ ಕೊಡಿ ಅಂತ ನೀವು ಮನವಿ ಮಾಡ್ತೀರಾ ಅಂತ ಸರ್?
ತಂದೆಯವ್ರ ಪರವಾಗಿ ನೀವು ಕೂಡ ಬೇಡಿಕೆ ಇಡ್ತೀರಾ ಸರ್ ಅಂತ ಸರ್, ನಿಮ್ಮ ತಂದೆಯವ್ರ ಪರವಾಗಿ ನೀವು?
ನಿಮ್ಮ ತಂದೆಯವ್ರಿಗೆ ಕೊಡಿ ಅಂತ ನೀವು ಮನವಿ ಮಾಡ್ತೀರಾ ಅಂತ?
ಅಲ್ಲ, ಈಗ ರಾಜಣ್ಣವರು ಅವರು ಯೂತ್ ಕಾಂಗ್ರೆಸ್ಸಿಂದ ಬಂದಿರುವಂಥವ್ರು. ಸಾವಿರದ ಒಂಬೈನೂರ ಎಪ್ಪತ್ತೆಂಟರಲ್ಲಿ ಯೂತ್ ಕಾಂಗ್ರೆಸ್ ಜಿಲ್ಲಾಧ್ಯಕ್ಷರಿದ್ದರು. ಸೊ ಅವರು ಪಕ್ಷದ ಸಂಘಟನೆಯಲ್ಲಿ ತೊಡಗಿಸ್ಕೊಂಡಿದ್ದಾರೆ. ಇವತ್ತು ಒಂದು ಸಚಿವರಿದ್ದಾರೆ, ರಾಜ್ಯ ಸರ್ಕಾರದಲ್ಲೂ ಸಚಿವರಿದ್ದಾರೆ. ಸೊ ಒಂದು ಅವಕಾಶ ಕೊಟ್ಟರೆ ಪಕ್ಷ ಕಟ್ತಾರೆ ಅನ್ನೋ ಒಂದು ಭಾವನೆ ನನ್ನಲ್ಲೂ ಇದೆ.
ಅಲ್ಲ, ಒನ್ ಮ್ಯಾನ್ ಒನ್ ಪೋಸ್ಟ್ ಅಂತ
ಈಗ ರಾಜಣ್ಣ ಅವರು ಸರ್ ಈಗ ಸಿದ್ದರಾಮಯ್ಯ ಅವ್ರ ಬಣದಲ್ಲಿ ಇರೋದ್ರಿಂದ ಎಲ್ಲೊಂದ್ ಕಡೆ ಟಾರ್ಗೆಟ್ ಆಗ್ತಾ ಇದಾರ ಅಂತ ಈ ಹಿಂದಿನಿಂದಲೂ.
ಅಲ್ಲ, ಸಿದ್ದರಾಮಯ್ಯವ್ರ ಜೊತೆ ಚೆನ್ನಾಗಿದ್ದಾರೆ. ಸಿದ್ದರಾಮಯ್ಯವ್ರ ಬಾಣ ಅನ್ನೋದಕ್ಕಿಂತ ಈಗ ನಾವು ಹೇಳ್ಕೊತೀವಪ್ಪ, ನಮ್ಮ ಮುಖಂಡರು ಸಿದ್ದರಾಮಯ್ಯವರು ಅಂತ ಹೇಳ್ತೀವಿ. ಸೊ ಅದೇ ರೀತಿ ಅವರು ಹೇಳ್ತಾರೆ. ಆದರೆ ಅದ್ರ ಬಗ್ಗೆ ಏನು ಟಾರ್ಗೆಟ್ ಮಾಡ್ತಾ ಇದ್ದಾರೆ ಅಂತ ನಾನೇನು ಹೇಳೋಕ್ಕೆ ಹೋಗೋದಿಲ್ಲ.
ಇಲ್ಲ, ಅದರಿಂದಲೇ ಮುಳುವು ಆಗ್ತಾ ಇದೆಯಾ ಕೆಲವು?
ಎಂಥದ್ದಿಲ್ಲಪ್ಪ,
ಸರ್, ಈಗ ಮೇಲ್ಮನೆ ಮತ್ತು ಸಂಸತ್ತು ಎರಡರಲ್ಲೂ ಕೂಡ ವಿರೋಧದ ನಡುವೆ ವಕ್ಫ್ ಬಿಲ್ಲು ಪಾಸಾಗಿದೆ.
ಪಾಸಾಗಿದೆ.
ಈಗಾಗಲೇ ರಾಜ್ಯ ಕಾಂಗ್ರೆಸ್ ಸರ್ಕಾರ ಕೂಡ ವಿರೋಧ ವ್ಯಕ್ತಪಡಿಸಿದೆ. ನೀವು ಈ ಈ ಬಗ್ಗೆ ನೀವು
ಅಲ್ಲ, ಈಗ ಅದರಲ್ಲಿ ಭಾಳಷ್ಟು ಬದಲಾವಣೆಗಳನ್ನ ತಂದು ನಾನು ವಕ್ಫ್ ಬಿಲ್ ನಿನ್ನೆ ಆಗ್ಬೇಕಾದ್ರೆ ಅಸೆಂಬ್ಲಿ ಸೆಷನ್ ನಾನು ನೋಡ್ತಾ ಇದ್ದೆ ಟಿ ವಿಯಲ್ಲಿ. ಸೊ ಅವರು ವಿರೋಧ ಪಕ್ಷದವರು ಮತ್ತು ಆಡಳಿತ ಪಕ್ಷದವರು ಎರಡೂ ಮಾತಾಡಿರೋದು ಕೇಳಿಸ್ಕೊಂಡಿದ್ದೀನಿ. ಈಗ ಏನೋ ಅವರು ಆ ಬಿಲ್ನ ತರಬೇಕು ಅಂತ ಮಾಡಿದರೆ ಅದರಲ್ಲಿ ಆಚೆ ಬಂದಮೇಲೆ ನಮ್ಗೆ ಗೊತ್ತಾಗೋವಂಥದ್ದು. ಸೊ ಅದರಲ್ಲಿ ಏನೇನು ಸೆಕ್ಷನ್ಸ್ಗಳು ಹಾಕಿದ್ದಾರೆ, ಈಗ ಹಳೆ ನಮ್ಮ ಸರ್ಕಾರ ಇದ್ದಂಥ ಸಂದರ್ಭದಲ್ಲಿ ವಕ್ಫ್ ಬಿಲ್ ಏನು ತಂದಿತ್ತು, ಈಗ ಅದರಲ್ಲಿ ಏನೇನು ಬದಲಾವಣೆ ಆಗಿದೆ, ಸೊ ಅದನ್ನು ತಂದ ನಂತರನೇ ನಮಗೂ ಅದ್ರ ಹೆಚ್ಚು ಮಾಹಿತಿ ಸಿಗುವಂಥದ್ದು. ಸೊ ಅದನ್ನು ಬರಲಿ ಅದು.
ಯಾಕಂದರೆ ರಾಜ್ಯ ಕಾಂಗ್ರೆಸ್ ನಾಯಕರುಗಳು
ಹೋರಾಟ ಹೋರಾಟ ರೂಪಿಸ್ತೀರಾ ಅಂತ ಸರ್? ರಾಜ್ಯ ಕಾಂಗ್ರೆಸ್ಸಿಂದ ಹೋರಾಟ ಮಾಡ್ತೀರಾ ವಕ್ಫ್ ಬಿಲ್?
ಹ್ಞೂ ಅದು ಪಕ್ಷದ ಅಧ್ಯಕ್ಷರಿಗೆ ಬಿಟ್ಟಿದ್ದು. ಅವ್ರೇನಾದ್ರು ಮಾಡಿ ಅಂತೇಳಿ ನಮ್ಮ ನಮ್ಮ ಜಿಲ್ಲೆಯಲ್ಲಿ ನಾವು ಮಾಡ್ತೀವಿ.
ಮೈಸೂರು ಪ್ಲಾನ್ ಏನ್ ಸರ್ ಈಗ?
ದೇವಸ್ಥಾನಕ್ಕೆ ಬಂದಿದ್ದೆ ವೈಯಕ್ತಿಕ ಪರ್ಸ್ನಲ್.
ಎರಡು ದಿನಗಳ ಕಾಲ ದೇವಸ್ಥಾನಕ್ಕೆ ಬಂದು ಇಲ್ಲೇ ಒಂದಷ್ಟು ರಿಲ್ಯಾಕ್ಸ್ ಮೂಡಲ್ಲಿ ಇದ್ದೀರಾ ಅಂತ.
ರಿಲ್ಯಾಕ್ಸ್ ಇಲ್ಲಪ್ಪ, ಸುಮ್ಮನೆ ದೇವಸ್ಥಾನಕ್ಕೆ ಬಂದಿದ್ದೆ, ಭಾಳ ದಿವಸ ಆಗಿತ್ತು. ಸೊ ಇವತ್ತು ಚಾಮುಂಡೇಶ್ವರಿ ದೇವಸ್ಥಾನ.
ಸಾಕಷ್ಟು
ಆಪ್ತರನ್ನೆಲ್ಲ ಭೇಟಿ ಆಗ್ತಾ ಇದ್ರಲ್ಲ.
ಸಾಕಷ್ಟು ಕಾರ್ಯಕರ್ತರು, ಮುಖಂಡರುಗಳನ್ನೆಲ್ಲ ಭೇಟಿ ಆಗ್ತಾ ಇದ್ದೀರಾ, ಏನು ಸರ್?
ಒಂದು ಕಡೆ ತಂದೆಯವರು ಕೆ ಪಿ ಸಿ ಸಿ ಚರ್ಚೆನೂ ನಡೀತಾ ಇದೆ.
ಇಲ್ಲಪ್ಪ, ನಾನು ಬಂದು ಭಾಳ ದಿವಸ ಆಗಿತ್ತು. ಈಗ ಬಸವರಾಜ್ ಅವರು ಸಿಕ್ಕು ಭಾಳ ದಿವಸ ಆಗಿತ್ತು. ಇಲ್ಲಿ ಲೋಕೇಶ್ ಅವರು ಅವರು ಇದ್ದಾರೆ, ಅವ್ರ ಸಂಘಟಿಗರು ಟೀಮ್ ಎಲ್ಲ ಇದೆ. ಸೊ ನಾನು ಯೂತ್ ಕಾಂಗ್ರೆಸ್ ಎಲೆಕ್ಷನ್ ಟೈಮಲ್ಲಿ ಮಾತಾಡಿದ್ದೆ. ಸೊ ಭಾಳ ದಿನ ಆಗಿತ್ತಲ್ಲ, ಚಾಮುಂಡೇಶ್ವರಿಗಂತೂ ವರ್ಷಕ್ಕೊಂದ್ಸಲಿ ಬರ್ತಿರ್ತೀನಿ. ಸೊ ಅಲ್ಲಿಗೂ ನಂಜನಗೂಡಿಗೆ ಹೋಗಿ ಬಂದಿದ್ದೀನಿ.
ಸರ್, ಯಾಕಂದ್ರೆ ಸಹಜವಾಗಿ ಪ್ರಶ್ನೆ ಮೂಡ್ತಾ ಇರೋದು, ನೀವು ಕೂಡ ಮುಖಂಡರುಗಳನ್ನ ಭೇಟಿ ಆಗ್ತಿದ್ದೀರಿ, ತಂದೆಯವ್ರಿಗೂ ಕೂಡ ಕೆ ಪಿ ಸಿ ಸಿ ಅಧ್ಯಕ್ಷರು ಕ್ಲೈಮ್ ಮಾಡ್ತಿದ್ದಾರೆ. ಆ, ಈ
ನಾನು ಮುಖಂಡರುಗಳ ಹತ್ರ ನಾವು ನಮ್ಮ ಪರ ಮಾತಾಡಿ ಅಂತೆಲ್ಲಿ ಹೇಳಿಲ್ಲ. ನಾನು ವಿಶ್ವಾಸಕ್ಕೆ ಬಂದಿದ್ದೀನಿ. ಬಸವರಾಜ್ ಅವ್ರು ಭಾಳ ಹಿರಿಯರು, ಅವರು ತಂದೆಯವ್ರ ಜೊತೆ ಭಾಳ ಒಡನಾಟ ಇಟ್ಕೊಂಡಿರುವಂಥವ್ರು. ಸೊ ಬಂದು ಒಂದು ವಿಶ್ವಾಸಕ್ಕೆ ಮಾತಾಡ್ತಾ ಇದ್ದೀನಿ, ಬಿಟ್ಟಿದ್ರಲ್ಲಿ ರಾಜಕೀಯ ಬೇರೆ ಏನಿಲ್ಲ.
ಸರ್, ಈಗ ಮುಖ್ಯಮಂತ್ರಿಗಳ ಸ್ಥಾನದ ಬಗ್ಗೆ ಭಾಳ ಚರ್ಚೆ ಆಗ್ತದೆ, ಅಂದರೆ ಬದಲಾವಣೆ ಆಗ್ತಾರೆ ಅನ್ನೋ ನಿಟ್ಟಿನಲ್ಲಿ ಮೈಸೂರಿನ ಎಮ್ ಎಲ್ ಸಿನೇ ವಿಶ್ವನಾಥ್ ಅವರು ಹೇಳ್ತಾ ಇರೋದು, ಕಾಂಗ್ರೆಸ್ನ ಕಟ್ಟಿ ಬೆಳೆಸಿದ್ದೇ ಯಾರು, ಆದರೆ ಅಲ್ಲಿ ಅಧಿಕಾರ ಮಾಡ್ತಿರೋರು ಯಾರು?
ಅಂದರೆ.
ಈಗ ಇದೆಲ್ಲ ದೊಡ್ಡ ವಿಚಾರ, ನಾನು ಮಾತಾಡೋ ಅಂಥವನಲ್ಲ. Thank you.